ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಎಲ್ಲರೂ ಸೇರಿ ಎಲ್ಲಿ ಹೊಂಟಿವಿ ಅಂತೀರೇನ್ರಿ? ಈಗೇನದ ಯಂತ್ರೋದ್ಧಾರಕ ಹನುಮಂತ ದೇವರ ದರ್ಶನಕ್ಕೆ ಹೊಂಟೀವ್ರಿ. ನೀವು ದರ್ಶನ ಮಾಡ್ಕೊಳ್ರಿ ಮತ್ತು ಅಲ್ಲಿಯ ವಿಶೇಷತೆ ಆ ಮತ್ತು ರಂಗೋಲಿ ಮತ್ತು ಸ್ತೋತ್ರ ಎಲ್ಲಾನು ನೋಡೋಣಂತ ಬರ್ರಿ.
ಹಾ, ಇಲ್ಲವಲ್ಲ ಇಲ್ಲವಲ್ಲ ಕೋನಾರ್ಕ್ ಪರ್ಸ.
ಎಲ್ಲಿ
ಹೌದು.
ಒಂದ್ ಲಕ್ಷ ಕಡಬ ಏರಿಸ್ತಾರಂತ ನೈನ ಮಾಡ್ಕೊ ನಂದು. ಒಂದ್ ಲಕ್ಷ ಕಡಬ ಯಂತ್ರೋದ್ಧಾರಕಕ್ಕೆ ಒಂದ್ ಲಕ್ಷ ಕಡಬ ಏರಿಸ್ತಾರಂತ.
ಹಾ.
ಯಾವತ್ರ ಮಾಸಿ ಯಾವತ್ರ ಮಾಸಿ ಮುಂದೆ. ಹ್ಮ್ ಮತ್ತೆ
ಹೌದ್, ಮತ್ತೆ ಇಷ್ಟು ಇನ್ಫಾರ್ಮೇಶನ್ ಸಿಕ್ತಲ್ಲ.
ನಿಮ್ಗೆ ನಾನು ಹೇಳಿ ಚಲೋ.
ಅಯ್ಯ ಅಮ್ಮ, ಇದು ತಗೊಂಡೋಗೋಣ. ಅಮ್ಮ, ಇಂತ ತಗೊಂಡೋಗೋಣ ಮನ್ಯಾಗ ಜೋತ್ ಬಿಡ್ಲಿಕ್ಕೆ.
ಈಗ ಇವತ್ತನು ಕೊಡ್ತಾರ, ಇವತ್ತನು ಕೊಡ್ತಾರ ನಮಗ.
ನವಿ, ತಗೊಂಡೋಗೋಣ.
ಕಾಸ್ಟ್ಲಿ ನೂರ ಐವತ್ತು ಹಿಂಗ.
ಕೇಳೋಣ ಹೆಂಗವ. ಏ ನವ್ಯ, ಕಲ್ಲು ಹೆಂಗ್ ನಿಂತಾವ ನೋಡ್ಲಿ ಇಲ್ಲಿ ಮ್ಯಾಲೆ.
ನೈನಿ ಇದಕ್ ಹೋಗಿದ್ವಲ್ಲ ಛಾಯಾ ಭಗವತಿ, ಹಿಂಗೆ ಇತ್ತು.
ಹೌದ್, ಛಾಯಾ ಭಗವತಿ ಹಿಂಗ ಅದ ಸೇಮ್. ಎಷ್ಟು ಮಸ್ತ್ ಅದ ಗೊತ್ತು.
ಶಾರದ ಶರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀ ಧವಲಿತ ಕುಬ ಪ್ರೇಮ ಭಾರಂ ಬಭಾರ ಉತ್ಕಂಠ
ಅಮ್ಮ, ಈ ಸುನಿಲ್ ಮಾಮ ಅವ್ರ ನಾವೆಲ್ಲಾರು ಒಂದ್ಸಲ ಬರ್ಬೇಕಲ್ಲ ಹಂಪಿಗೆ.
ಕಂಡ ರಾವಣನು ಉದ್ದಂಡ ಕಪಿಯನ್ನೇ ಎಷ್ಟು ಮಂದಿಗಳುಂಟೋ
ಅಲ್ಲಿ ಯಾರೋ ಜಿಗದಾರ.
ಮುನ್ನೂರು ಮುನ್ನೂರು ಕೋಟಿಗಳ ಕಡುಕೋಪದಿಂದಲೇ ಕುಳರ
ಆಮೇಲೆ ಒಳಗ್ ಹೋಗುತ್ತ ಬಾ.
ಎಲ್ರು ಬರ್ರಿ.
ಮುಟ್ಟಿದರೆ ತಂದರು ವಸನವ ತಂದ ತಂದದಲ್ಲಿ
ವಾವ್.
ಅಮ್ಮ, ನೀ ಯಾಣಕ್ ಹೋಗಮ್ಮ, ಯಾಣ ಕೇವ್ಸಿಗೆ ಹೋಗೋಣಂತ.
ಏ ಏ ಅಮ್ಮ, ಏ ಅಮ್ಮ, ತೆಪ್ಪರ ಕೊಡನ. ಇಲ್ಲೇ ಕಾಣಿಸ್ತದ ಅಂಜನಾದ್ರಿ ಬೆಟ್ಟ.
ಹೌದು, ಇಲ್ಲೇ ಅದ ಅಂಜನಾದ್ರಿ ಬೆಟ್ಟ ಅದು.
ಹಾ, ಏನ್ ಕಲ್ಲ, ವಾವ್. ಏ ಈಶ್ವರ್ ಲಿಂಗ ನೋಡಲ್ಲ ಎಷ್ಟ್ ಮಸ್ತ್ ಅದ. ಅಲ್ಲಿ ನೋಡಲ್ಲಿ ಈಶ್ವರ್ ಲಿಂಗ ಇಲ್ಲಿ. ಅಲ್ಲಿ ನೋಡ, ಇಲ್ಲಿ ಸ್ಟ್ರೇಟ್. ಅಲ್ಲಿ ಯಾರೋ ಕೋನಾರ್ಕ್ ಚಕ್ರ ತಂದಿಟ್ಟಾರ, ಏನ್ ನಟರಾಜ್ ಅಂತ ಗೊತ್ತಿಲ್ಲ. ಮಂಗಳಾರತಿ ಮಾಡ್ಲಿಕತ್ತಾರ, ಬರ್ರಿ. ಏ, ಹೆಂಗ್ ಹೋಗ್ಯಾರ ಮ್ಯಾಲೆ?
ಬರ್ರಿ ಬರ್ರಿ ಬರ್ರಿ.
ಕ್ಯಾಮ್ರಾ ಅದು.
ಶ್ರೀರಾಮ್ ಶ್ರೀರಾಮ್. ಅಣ್ಣ, ಇಲ್ಲಿ ಏನ್ರ ಒಂಚೂರು ರಂಗೋಲಿ ತಾನೆ ರೊಕ್ಕ ಕೊಡ್ತೀವಿ. ಎಲ್ಲರೂ ದರ್ಶನ ಮಾಡ್ಕೊಳ್ರಿ. ಯಂತ್ರೋದ್ಧಾರಕ ಹನುಮಂತ ದೇವ್ರದ್ದು ವ್ಯಾಸರಾಜರು ಸ್ಥಾಪಿಸಿದ್ದು ಭಾಳ ಅಂದ್ರೆ ಭಾಳ ಪವರ್ಫುಲ್ ರೀ. ಮತ್ತು ಇದಕ್ಕೇನದ ರಂಗೋಲಿ ಕೂಡ ಹೇಳ್ತೀನಿ. ಎಷ್ಟೋ ಮಂದಿ ನಮ್ಮ ಫ್ಯಾಮಿಲಿಯರ್ಸ್ ಎಲ್ಲ ಫಾಲೋ ಮಾಡ್ತಾರೆ, ಆದರೂ ಕೂಡ ಇಲ್ಲಿ ನಾವು ಬಂದೀವಿ, ದರ್ಶನ ತಗೊಂಡೀವಿ ಅಂದಮೇಲೆ ಇದ್ರ ಬಗ್ಗೆ ಹೇಳ್ಬೇಕಲ್ರಿ. ಹಾಗಾಗಿ ಇಲ್ಲೇನೆ ಬರ್ದಾರ್ರಿ ನೋಡ್ರಿ. ಆರು ತಿಂಗಳು ಈ ಸ್ತೋತ್ರ. ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರುಮಂ ಪೀನವೃತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ ನಾನಾರತ್ನ ಸಮಾಯುಕ್ತಂ ಕುಂಡಲಾದಿ ವಿರಾಜಿತಂ ಸರ್ವದಾಭೀಷ್ಟದಾತಾರಾಂ ಸತಾಂ ವೈದೃಢಮಾಹವೇ ವಾಸೀನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥೆ ಗಿರೌ ಸದಾ ತುಂಗಾಂಬೋತಿ ತರಂಗಸ್ಯ ವಾತೇನ ಪರಿಶೋಭಿತೆ ನಾನಾ ದೇಶಾಗತೆ ಸದ್ಭಿಃ ಸೇವ್ಯಮಾನಂ ನೃಪೋತ್ತಮೈ ಧೂಪದೀಪಾದಿ ನೈವೇದ್ಯ ಪಂಚಖಾದ್ಯಶ್ಚ ಶಕ್ತಿತಃ ಭಜಾಮಿ ಶ್ರೀ ಹನುಮಂತಂ ಹೇಮಕಾಂತಿ ಸಮಪ್ರಭಂ ವ್ಯಾಸತೀರ್ಥ ಯತೀಂದ್ರೇಣ ಪೂಜಿತಂ ಚ ವಿಧಾನತಃ ತ್ರಿವಾರಂ ಯ ಪಠೇನ್ನಿತ್ಯಂ ಸ್ತೋತ್ರಂ ಭಕ್ತಾ ದ್ವಿಜೋತ್ತಮಃ ವಾಂಛಿತಂ ಲಭತೆ ಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು ಪುತ್ರಾರ್ಥಿ ಲಭತೆ ಪುತ್ರಾನ್ ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ. ಸರ್ವದಾ ಮಾಸ್ತು ಸಂದೇಹೋ ಹರಿಃ ಸಾಕ್ಷಿ ಜಗತ್ಪತಿಃ ಯಃ ಕರೋತ್ಯತ್ರ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ಇತಿ ಶ್ರೀ ವ್ಯಾಸರಾಜ ವಿರಚಿತಂ ಯಂತ್ರೋದ್ಧಾರಕ ಹನುಮ ಸ್ತೋತ್ರಂ ಸಂಪೂರ್ಣಂ. ಇದನ್ನೇನದ ದಿನಕ್ಕೆ ಮೂರು ಸಾರಿ. ಮತ್ತು ನಿಮ್ಮ ನೀವೊಳಗ ಯಂತ್ರೋದ್ಧಾರಕ ಹನುಮಂತ ದೇವರದ್ದು ಫೋಟೋ ಇತ್ತು ಅಂದ್ರೆ ಫೋಟೋಕ್ಕೇನದ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರ್ಸೋದು. ಏರಿಸಿ ಈ ಸ್ತೋತ್ರ ಹೇಳಿದ್ರು ಸಾಕು. ಇಲ್ಲ ಅಂದ್ರೆ ಮುಂದೆ ನಾ ರಂಗೋಲಿ ಹಾಕಿನಿ ನೋಡ್ರಿ, ಆ ರಂಗೋಲಿ ಹಾಕಿ ಗೆಜ್ಜೆ ವಸ್ತ್ರ ಏರಿಸಿ ತುಪ್ಪದ ಬತ್ತಿ ಫೋಟೋ ಇದ್ರೆ ಫೋಟೋದ ಮುಂದೆ ಹಚ್ಚಬೇಕು, ನಾವು ರಂಗೋಲಿ ಹಾಕಿದ್ರೆ ರಂಗೋಲಿ ಮುಂದೆ ತುಪ್ಪದ ಬತ್ತಿ ಹಚ್ಚಿಟ್ಟು ಮೂರು ಸಾರಿ ಈ ಸ್ತೋತ್ರ ಹೇಳ್ಬೇಕಂತ್ರಿ.
ಏನ್ ಚಂದ ಅಲಂಕಾರ ಮಾಡಿರಿ.
ಇಷ್ಟು ಅಲ್ಲಿ ಬರ್ದಾರ, ನೀವು ನಾ ಹಾಕಿನ್ ನೋಡ್ರಿ, ಅದರೊಳಗೆ ಹೇಳೇ ಬಿಟ್ಟಾರ ಎಂಥ ಡಿಫಿಕಲ್ಟ್ ಕೆಲಸ ಇದ್ರೂ ಕೂಡ ಆರು ತಿಂಗಳೊಳಗೆ ಕೆಲಸ ಆಗ್ತದಂತ. ಅದರ ಸಲುವಾಗಿ ಎಲ್ರಿಗೂ ಇದು ಉಪಯೋಗ ಆಗ್ತದೆ. ಮತ್ತು ಸಂಕಲ್ಪ ಮಾಡಿ ಇದನ್ನು ನಾಳೆ ಮಂಡೆಯಿಂದ ಮಾಡೋರು ಮಾಡ್ರಿ, ಸೋಮವಾರದಿಂದ ಒಳ್ಳೆ ದಿವಸ ಅದ.
ನವರಾತ್ರಿ ಸ್ಟಾರ್ಟ್ ಆಗ್ತದೆ, ಅವತ್ತಿನಿಂದ ಹಿಡಿತಿದ್ರೆ ಹಿಡ್ರಿ. ನಿಮ್ದು ಎಂಥದೇ ಕೆಲಸ ಇದ್ರೂ ಆರು ತಿಂಗಳೊಳಗೆ ಆಗ್ತದೆ. ಅಷ್ಟು ಸ್ತೋತ್ರಕ್ಕೆ ಅಷ್ಟು ಪವರ್ಫುಲ್ ಅದ ಇದು. ಅವ್ರು ಹೇಳೇ ಬಿಟ್ಟಾರ. ಅದ್ರ ಮೇಲೆ ಬರ್ದದ್ದು ಎಲ್ಲ ಓದಿದ್ರೆ ಒಂಥರ ಹಿಂಗೆ ಅಂದ್ರೆ ಖಡಾಖಂಡಿತವಾಗಿ ಅಂತಾರೆ ನೋಡ್ರಿ, ಹಂಗದ. ಅದ್ರ ಸಲುವಾಗಿ ನೀವು ಈ ಸ್ತೋತ್ರವನ್ನು ಹೇಳಿ ರಂಗೋಲಿ ಹಾಕಿ, ಮತ್ತು ಇನ್ನೊಂದು ಟೈಪ್ ರಂಗೋಲಿನೂ ಬರ್ತದೆ. ನಡುವೆ ಏನದ ಹನುಮಂತ ದೇವ್ರನ್ನ ತೆಗೆದು ಹಾಕೋರು ಹಾಕ್ತಾರೆ. ನಾ ಏನದ ಶ್ರೀ ಅಂತ ಹೇಳಿ ಹಾಕಿ ತೆಗೆದದ. ನಿಮಗೆ ಹೆಂಗೆ ಅನುಕೂಲ ಆಗ್ತದೋ ಅದನ್ನು ತೆಗೆದು ಮಾಡ್ರಿ. ಮತ್ತೇನಾದರೂ ಇದ್ರ ಮೇಲೆ ಪ್ರಶ್ನೆ ಇದ್ರೆ ಕೇಳ್ರಿ, ಕಮೆಂಟ್ ಮಾಡಿರಿ, ನಾನು ಆನ್ಸರ್ ಮಾಡ್ತೀನಿ.
ಯಂತ್ರೋದ್ಧಾರಕ ಹನುಮಂತ ದೇವರ ಸ್ತೋತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತೀನಿ. ಮತ್ತು ಇನ್ನೂ ಒಂದು ಏನು ಅಂತಂದ್ರೆ, ಇದನ್ನು ದಿನನಿತ್ಯ ಹಾಕ್ಬೇಕ್ರಿ. ಮತ್ತು ಡೇಟ್ ಅದು ಬಂದಾಗ ಅಂತಂದ್ರೆ ಫೋರ್ ಡೇಸ್ ಬಿಡೋದು, ಫಿಫ್ತ್ ಡೇಯಿಂದ ಐದನೇ ದಿವಸದಿಂದ ಮತ್ತೆ ಸ್ಟಾರ್ಟ್ ಮಾಡೋದು ಹಿಂಗದ. ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ತಿರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ನಡು ನೀವೇನು ಇಟ್ಟಿರಿ ಅಂತೀರಿ, ನಾನು ಸಣ್ಣದೊಂದು ಅಲ್ಲಿ ಯಂತ್ರೋದ್ಧಾರಕ ಹನುಮಂತ ದೇವ್ರದ್ದು ಫೋಟೋ ಇತ್ರಿ, ಅದನ್ನು ತೊಗೊಂಡು ಬಂದು ಇಟ್ಟಿನಿ ನೋಡ್ರಿ.